ಬೌದ್ಧ ಧರ್ಮವನ್ನು ವಿರೋಧಿಸ್ತಿರ್ತಕ್ಕಂಥ ಅದೇ ವೈದಿಕರು ಸಂವಿಧಾನವನ್ನು ಸಹಿತ ವಿರೋಧ ಮಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕರಿಸಿರೋದನ್ನು ಒಂದು ರೀತಿ ಅವಹೇಳನ ಮಾಡಿದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣ ಗೊತ್ತಿರಲಿಲ್ಲ, ಅವರಿಗೆ ಅಧ್ಯಯನದ ಕೊರತೆ ಇತ್ತು. ಇದನ್ನು ಹೇಳೋರೆಲ್ಲರೂ ಸಹಿತ ನಮ್ಮವರೇ ಆಗಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಾತಿಯವರು ಅಂತ ಹೇಳ್ಕೊತಾರಲ್ಲ, ಅವರೇ ಈ ಕೆಲಸಗಳನ್ನ ಮಾಡೋದು. ಯಾಕಂದರೆ ಅವ್ರಿಗೆ ಒಂಥರ ಬಂಡ ಧೈರ್ಯ ಇರೋದು. ಮೂರು ಲೋಕದ ಗಂಡ ಕೌರವರ ಮಿಂಡ ಅಂತೇಳಿ. ಆದರೆ ಅದೇ ಅರ್ಜುನ ವಿರಾಟ್ ರಾಜನ ಆಸ್ಥಾನಕ್ಕೆ ಹೋದಾಗ ಷಂಡ ಆಗ್ಬಿಟ್ಟ. ಆ ಮೀಸಲು ಕ್ಷೇತ್ರದಲ್ಲಿ ಆಸೆ ಪಟ್ಟು ನಿಲ್ಲೋದಕ್ಕೆ ಇವರು ಹಿಂದೂಗಳು ಅಲ್ಲದೇ ಇರೋದೇ ಅದಕ್ಕೆ ಕಾರಣ. ಇಲ್ಲ ನಾವು ಹಿಂದೂನಾಗಿದ್ರೆ ನಿಂತು ನೋಡಲಿ, ಹಾಗಾದ್ರೆ ಸಾಮಾನ್ಯ ಕ್ಷೇತ್ರದಲ್ಲಿ ಟಿಕೆಟ್ ಪಡ್ಕೊಳ್ಳಿ. ಇವರು ಹಿಂದೂಗಳಲ್ಲ ಅಂದಮೇಲೆ ನೀವು ಯಾರು? ನಾವು ಮತ್ತೆ ಬೌದ್ಧ ಧರ್ಮಕ್ಕೆ ಹೋಗಬೇಕು. ಅದನ್ನು ಕನ್ವರ್ಷನ್ ಅಂತ ಹೇಳಿಲ್ಲ, ರಿವರ್ಷನ್ ಅಂತ ಹೇಳಿದ್ದು. ಕರ್ನಾಟಕದ ನನ್ನ ಪ್ರೀತಿಯ ಎಲ್ಲ ಬಹುಜನ ಬಂಧುಗಳೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಮಧುಸೂದನ್ ನಾಯಕ್ ಅವರ ನೇತೃತ್ವದ ಎರಡನೇ ಹಿಂದುಳಿದ ಆಯೋಗಗಳ ಸಮೀಕ್ಷೆ ಕರ್ನಾಟಕದಲ್ಲಿ ಆರಂಭ ಆಗಿದೆ. ಇದೊಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಿದ್ರೂ ಸಹಿತ ಜಾತಿ ಮತ್ತು ಧರ್ಮದ ಬಗ್ಗೆ ಇಲ್ಲಿ ಪ್ರಶ್ನೆಗಳಿರೋದ್ರಿಂದ ಅನೇಕರು ಈ ಕಾಲಮಲ್ಲಿ ನಾವು ಯಾವ ಧರ್ಮ ಬರಿಬೇಕು ಅಂತಕ್ಕಂಥ ಒಂದು ಚರ್ಚೆ ಶುರುವಾಗಿದೆ. ಜಾತಿ ಬಗ್ಗೆ ಯಾವುದೇ ಗೊಂದಲಗಳಿಲ್ಲ, ಅದರ ಧರ್ಮದ ಬಗ್ಗೆ ಮಾತ್ರ ಕೆಲವು ಕಡೆ ಗೊಂದಲಗಳಿದೆ. ಅದರಲ್ಲಿ ಮುಖ್ಯವಾಗಿ ಬಲಗೈ ಸಮಾಜದಲ್ಲಿ ಇರತಕ್ಕಂಥ ಹೊಲೆಯರಿಗೆ ಇದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಹಾಗಾಗಿ ಅನೇಕರು ಹೊಲೆ ಸಮಾಜದಿಂದ ಅನೇಕ ಸಭೆಗಳನ್ನ ಮಾಡಿ ಧರ್ಮದ ಕಾಲಮಲ್ಲಿ ಎಲ್ಲರೂ ಬೌದ್ಧ ಧರ್ಮ ಅಂತಲೇ ಬರೀರಿ ಅಂತೇಳಿ ಮಾತಾಡಿದ್ದಾರೆ. ಇದು ಒಂದು ರೀತಿಯ ಒಳ್ಳೆಯ ಬೆಳವಣಿಗೆ. ಹಾಗಾದರೆ ಬರೀ ಹೊಲೆಯರು ಮಾತ್ರ ಬರೆಸ್ಬೇಕಾದ್ರೆ ಖಂಡಿತ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ಎಲ್ಲ ಪರಿಶಿಷ್ಟ ಜಾತಿಗಳು ಇಲ್ಲಿ ಬೌದ್ಧ ಧರ್ಮ ಅಂತಲೇ ಬರೀಬೇಕು, ಬೌದ್ಧರಾಗಬೇಕಂತಲೇ ಕರೆ ಕೊಟ್ಟಿರೋದು. ಬರೀ ಎಸ್ ಸಿಗಳು ಮಾತ್ರ ಅಲ್ಲ, ಮುಂದೆ ಎಸ್ ಟಿಗಳು, ಹಿಂದುಳಿದ ಸಮಾಜದವರು, ಅನಂತರ ಫೈನಲ್ ಆಗಿ ಇವನ್ ಬ್ರಾಹ್ಮಣರು ಸಹಿತ ಬೌದ್ಧ ಧರ್ಮ ಸ್ವೀಕಾರ ಮಾಡಬೇಕು, ಬೌದ್ಧ ಧರ್ಮ ತತ್ವಗಳನ್ನ ಪಾಲಿಸ್ಬೇಕು, ತಾವು ಉದ್ಧಾರ ಆಗಬೇಕು, ತಮ್ಮ ಸಮಾಜ ಉದ್ಧಾರ ಆಗಬೇಕು, ಅಷ್ಟೇ ಯಾಕೆ ದೇಶ ಉದ್ಧಾರ ಆಗಬೇಕಂದ್ರೆ ಬೌದ್ಧ ಧರ್ಮದ ತತ್ವಗಳನ್ನು ಪಾಲಿಸೋದು ಅತ್ಯಗತ್ಯ. ಯಾಕಂದರೆ ಯಾವತ್ತಿಲ್ಲಿ ಬ್ರಾಹ್ಮಣ ಧರ್ಮ, ವೈದಿಕ ಧರ್ಮ ಪ್ರಾರಂಭ ಆಯಿತು, ಯಾವತ್ತಿಲ್ಲಿ ಬೌದ್ಧ ಧರ್ಮ ಇಲ್ಲಿ ಅವನತಿಗೆ ಹೋಯ್ತೋ ಅವತ್ತೇ ಭಾರತ ದೇಶದ ಮೇಲೆ ಆಕ್ರಮಣಗಳು ಶುರುವಾಗಿದ್ದು, ಭಾರತ ದೇಶ ಒಂದು ಗುಲಾಮ್ ದೇಶ ಆಗಿದ್ದು ಅನ್ನೋದನ್ನ ನಾವು ಗಮನಿಸಬೇಕು. ಇವತ್ತು ಆ ಗುಲಾಮ್ಗಿರಿಂದ ಹೊರಗೆ ಬರಬೇಕಂದ್ರೆ ಬೌದ್ಧ ಧರ್ಮ ಒಂದೇ ಮಾರ್ಗ. ಹಾಗಾಗಿನೇ ಬಾಬಾ ಸಾಹೇಬ್ ಅಂಬೇಡ್ಕರು ಪ್ರಬುದ್ಧ ಭಾರತ ನಿರ್ಮಾಣ ನನ್ನ ಗುರಿ ಅಂತ ಅವರು ಕೊನೆಯ ದಿನಗಳಲ್ಲಿ ಹೇಳಿದ್ದು, ಮತ್ತು ಬೌದ್ಧ ಧರ್ಮವನ್ನು ಆಧರಿಸಿದಂಥ ಸಂವಿಧಾನವನ್ನು ಅವರು ಭಾರತ ದೇಶಕ್ಕೆ ಕೊಟ್ಟಿರೋದು ಅದೇ ಉದ್ದೇಶದಿಂದನೇ. ಹಾಗಾಗಿನೇ ಇವತ್ತು ಬೌದ್ಧ ಧರ್ಮವನ್ನು ವಿರೋಧಿಸ್ತಿರ್ತಕ್ಕಂಥ ಅದೇ ವೈದಿಕರು ಸಂವಿಧಾನವನ್ನು ಸಹಿತ ವಿರೋಧ ಮಾಡ್ತಾ ಇದ್ದಾರೆ. ಬೇರೆ ಏನೂ ಇಲ್ಲ, ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಿರ್ತಕ್ಕಂಥ ಸಂವಿಧಾನ ಬೌದ್ಧ ಧರ್ಮದ ತತ್ವಗಳನ್ನು ಒಳಗೊಂಡಿದೆ ಅಂತ ಹೇಳಿ ಅಷ್ಟೇ. ಈಗ ಮುಂದಿನ ಇದು ಒಳ್ಳೆ, ಇದೆಲ್ಲ ಭಾಳ ಒಳ್ಳೆಯ ಬೆಳವಣಿಗೆ. ಇದ್ರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕರಿಸಿರೋದನ್ನು ಒಂದು ರೀತಿ ಅವಹೇಳನ ಮಾಡಿದ್ದಾನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೌದ್ಧ ಧರ್ಮದ ಬಗ್ಗೆ ಸಂಪೂರ್ಣ ಗೊತ್ತಿರಲಿಲ್ಲ. ನಿಮ್ಮದು ಹೀನಯಾನ, ಮಹಾಯಾನನ ಅಥವಾ ವಜ್ರಯಾನ ಅಂತ ಕೇಳಿದಾಗ ನಂದು ನವಯಾನ ಅಂತ ಹೇಳಿದ್ದಾರೆ. ಅವರೇನು ಹೆಚ್ಚು ಪುಸ್ತಕಗಳು ಬರೆದಿಲ್ಲ, ಒಂದೇ ಒಂದು ಪುಸ್ತಕ ಬರೆದಿರೋದು, ಅವರಿಗೆ ಅಧ್ಯಯನದ ಕೊರತೆ ಇತ್ತು ಅಂತ ಏನೇನೇನೇನೋ ಬಡಬಡಿಸಿದ್ದಾನೆ. ಇದು ಅನೇಕರಿಗೆ ಸಿಟ್ಟು ತರಿಸಿದೆ. ಕೆಲವರು ಇದಕ್ಕೆ ವಿರುದ್ಧವಾಗಲೂ ಮಾತಾಡಿದ್ದಾರೆ. ಒಂದು ರೀತಿ ಪ್ರಚಾರದ ಗೀಳಿತಂದು ಕಾಣುತ್ತೆ. ಹೀಗೆಲ್ಲ ಮಾತಾಡಿ ಪ್ರಚಾರ ಗಿಟ್ಸ್ಕೋಬೋದು ಅಂತ ಆ ವ್ಯಕ್ತಿ ಮಾತಾಡಿದ್ದಾರೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ರು ಧರ್ಮದ ಬದಲಾವಣೆ ಬೇಕು ಅಂತ ಹೇಳಿದ್ರು, ಮತಾಂತರ ಆದರು, ಅದರಲ್ಲೂ ಮುಖ್ಯವಾಗಿ ಬೌದ್ಧ ಧರ್ಮವನ್ನು ಯಾಕೆ ಸ್ವೀಕಾರ ಮಾಡಿದ್ರು, ಅದರಲ್ಲೂ ಭಾಳ ಮುಖ್ಯವಾಗಿ ಅವತ್ತಿನ ಬೌದ್ಧ ಧರ್ಮ ಅಲ್ಲದೆ ತಾವೇ ಒಂದು ಬೌದ್ಧ ಧರ್ಮದ ಒಂದು ದಾರಿಯನ್ನು ಅವರು ಹೊಸದಾಗಿ ನಮಗೆ ತೋರಿಸಿದ್ರು. ಅದರ ಬೌದ್ಧರಾಗೋದ್ರ ಜೊತೆಗೆ 22 ಶಪಥಗಳನ್ನು ಅವರು ನಮಗೆ ಬೋಧಿಸಿದ್ರು. ಕಾರಣ ಏನಂದರೆ, ಅವತ್ತಿದ್ದಂಥ ಹೀನಯಾನ, ಮಹಾಯಾನ, ವಜ್ರಯಾನ ಎಲ್ಲವೂ ಸಹಿತ ಬ್ರಾಹ್ಮಣತ್ವದಿಂದ ಭ್ರಷ್ಟ ಆಗಿ ಅವು ಕುಲಗೆಟ್ಟು ಹೋಗಿದ್ವು. ಅಲ್ಲಿ ಜಾತೀಯತೆಯೂ ಬಂದ್ಬಿಟ್ಟಿತ್ತು. ಆ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮದೇ ಚಿಂತನೆಯಲ್ಲಿ ಒರಿಜಿನಲ್ ಬುದ್ಧಿಸಮ್ ಏನು ಭಗವಾನ್ ಬುದ್ಧ ಹೇಳಿದಾರಲ್ಲ, ಅದನ್ನು ಅವರು ಒರಿಜಿನಲ್ ಆಗಿ ನಮಗೆ ಬೋಧಿಸಿ ಅದ್ರ ಜೊತೆಗೆ 22 ಶಪಥಗಳನ್ನು ಸಹಿತ ಬೋಧಿಸಿದ್ದಾರೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ನನ್ನ ನವಯಾನ ಅಂತ ಹೇಳಿದ್ರು ಅನ್ನೋದಕ್ಕೆ ಇದು ಒಂದು ನಿಮಗೆ ಉತ್ತರ. ಎರಡನೇದೇನಂತ ಹೇಳಿದ್ರೆ, ಬಾಬಾ ಸಾಹೇಬರು ಏನೇನು ಅಧ್ಯಯನ ಮಾಡಿಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ 10ನೇ ಕ್ಲಾಸ್ ಪಾಸಾದಾಗಲೇ ಕೆಲವಸ್ಕರನ್ನವರು ಭಗವಾನ್ ಬುದ್ಧನ ಬಗ್ಗೆ ಒಂದು ಪುಸ್ತಕವನ್ನು ಕೊಡ್ತಾರೆ. ಅಲ್ಲಿಂದಲೇ ಅವ್ರಿಗೆ ಆ ಕುತೂಹಲ ಬರುತ್ತೆ ಧರ್ಮದ ಬಗ್ಗೆ. 1916ರಲ್ಲಿ ಆಂಥ್ರೋಪಾಲಜಿ ಸೆಮಿನಾರ್ ಅದು ಕೊಲಂಬಿಯಾ ಯೂನಿವರ್ಸಿಟಿ ನಡೆದಾಗ ಅಲ್ಲಿ ಅವರು ಒಂದು ವಿಷಯವನ್ನು ಮಂಡಿಸಿದ್ದಾರೆ. ಅದನ್ನು ಓದೋರ್ಗೆ ಗೊತ್ತಾಗುತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಹುಡುಕಾಟ ಮತ್ತು ಅಧ್ಯಯನ ಅಲ್ಲಿಂದಲೇ ಶುರುವಾಗಿದೆ ಅಂತೇಳಿ. ಅಲ್ಲಿಂದ ಆಚೆಗೆ ಅವರು ಕೇವಲ ಬುದ್ಧ ಅಂಡ್ his ಧಮ್ಮ ಒಂದೇ ಒಂದು ಪುಸ್ತಕ ಬರೆದಿರೋದಲ್ಲ, ಕೊನೆಗಾಲದಲ್ಲಿ ಅವರ ಆರಂಭದಲ್ಲೇ ಅನೇಕ ಪುಸ್ತಕಗಳನ್ನ ಓದಿದ್ದಾರೆ. ಬೌದ್ಧ ಧರ್ಮದ ಬಗ್ಗೆ ಅವರು ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ನಿಜವಾಗ್ಲೂ ಬೌದ್ಧ ಧರ್ಮದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಇಲ್ಲಿರ್ತಕ್ಕಂಥ ಪುಸ್ತಕಗಳು ಸಾಲದು ಅಂತೇಳಿ ಪಾಲಿ ಭಾಷೆಲಿರ್ತಕ್ಕಂಥ ಪುಸ್ತಕಗಳನ್ನು ಸಹಿತ ಅವರು ರೆಫರ್ ಮಾಡಿದ್ದಾರೆ. ಪಾಲಿ ಭಾಷೆನ ಕಲ್ತಿದ್ದಾರೆ, ಪಾಲಿ ಭಾಷೆಯಲ್ಲಿ ವ್ಯಾಕರಣವನ್ನು ಸಹಿತ ಕಲ್ತಿದ್ದಾರೆ. ಹೀಗಾಗಿ ತೀರಾ ಆಳಕ್ಕೋಗಿ ಭಗವಾನ್ ಬುದ್ಧನ ಧಮ್ಮ ಅದರ ಬಗ್ಗೆ ತಿಳ್ಕೋಬೇಕಾದ್ರೆ ಮತ್ತು ಭಾರತ ದೇಶದ ಚರಿತ್ರೆ ತಿಳ್ಕೋಬೇಕಾದ್ರೆ ನಾವು ಪಾಲಿ ಭಾಷೆಯಲ್ಲೇ ಹುಡುಕಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಗೆ ಒಂದು ತೀರ್ಮಾನಕ್ಕೆ ಬರ್ತಾರೆ. ಆನಂತರ ಅವರು ಬರೆದಂಥ ಪುಸ್ತಕ who are the untouchable ಮತ್ತು who are the Shudras ಎರಡನೇದು. ಮೂರನೇದು ರೆವಲ್ಯೂಷನ್ ಆ್ಯಂಡ್ ಕೌಂಟರ್ ರೆವಲ್ಯೂಷನ್ ಪುಸ್ತಕಗಳು. ಇದಲ್ಲದೆ ಅವ್ರ ಬಗ್ಗೆ ಇನ್ನೂ ಸಾಕಷ್ಟು ಅಧ್ಯಯನ ಮಾಡಿರೋದಾಗಿ ನಮ್ಮ ಜಾಧವ್ ಅವರು 3 ವಾಲ್ಯೂಮ್ಸ್ ತಂದಿದ್ದಾರೆ, Speeches and Writings of Baba Saheb Ambedkar ಅಂತೇಳಿ. ನೋಡಿ, ಆ 3 ವಾಲ್ಯೂಮ್ ಇರ್ತಕ್ಕಂಥ ಪುಸ್ತಕ ಇದು. ಅವರು ನರೇಂದ್ರ ಜಾಧವ್ ಅವರು ಬರೆದಿರ್ತಕ್ಕಂಥ ಪುಸ್ತಕಗಳು, ಇದರಲ್ಲಿ ನಿಮಗೆ ಸಾಕಷ್ಟು ಮಾಹಿತಿ ಸಿಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರ ಬಗ್ಗೆ ಎಷ್ಟು ಅಧ್ಯಯನ ಮಾಡಿದ್ದಾರೆ ಅಂತೇಳಿ. Baba Saheb Ambedkar was the ocean of knowledge. ಎಲ್ಲ ಸಬ್ಜೆಕ್ಟಲ್ಲೂ, ಅದು economics, politics, philosophy, sociology, history, ಯಾವ ಸಬ್ಜೆಕ್ಟ್ ತಗೊಳ್ಳಿ, ಲಾನಲ್ಲಂತೂ ಅವರು ಬ್ಯಾರಿಸ್ಟರ್ ಆಗಿದ್ದರು. ಎಲ್ಲದರಲ್ಲೂ ಇಂಥ ಸಬ್ಜೆಕ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಜಡ್ಜ್ಮೆಂಟ್ ಕೊಟ್ಟಿಲ್ಲ ಅಂತ ನಿಮ್ಗೆ ಹೇಳೋಕ್ಕೆ ಆಗೋದಿಲ್ಲ. ಅಂಥವ್ರನ್ನ ಹೊಗಳೋದಕ್ಕೂ ಸಹಿತ ಅರ್ಹತೆ ಬೇಕು, ಅಂಥದ್ರಲ್ಲಿ ತೆಗಳೋದಕ್ಕೆ ಇನ್ನೆಷ್ಟು ಅರ್ಹತೆ ಬೇಕು ಲೆಕ್ಕ ಹಾಕ್ಕೊಳ್ಳಿ. ಈ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆನೂ ಗೊತ್ತಿಲ್ಲ, ಬುದ್ಧಿಸಮ್ ಬಗ್ಗೆನೂ ಗೊತ್ತಿಲ್ಲ, ಮತ್ತು ಹಿಂದೂಯಿಸಮ್ ಬಗ್ಗೆನೂ ಗೊತ್ತಿಲ್ಲ ಅಂತ ಹೇಳಬೇಕು. ಅಷ್ಟೊಂದು ಅಜ್ಞಾನದಲ್ಲಿದ್ದಾರೆ. ಎರಡನೇದಾಗಿ ಏನಂದರೆ, ಈ ಥರ ಮಾತುಗಳನ್ನ ಯಾರು ಹೇಳ್ತಾರೆ? ಖಂಡಿತವಾಗೂ ಓಪನ್ ಆಗಿ ಯಾವ ಹಿಂದೂನೂ ಹೇಳೋದಿಲ್ಲ, ಯಾವ ಬ್ರಾಹ್ಮಣರು ಹೇಳೋದಿಲ್ಲ. ಇದನ್ನು ಹೇಳೋರೆಲ್ಲರೂ ಸಹಿತ ನಮ್ಮವರೇ ಆಗಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ರ ಜಾತಿಯವರು ಅಂತ ಹೇಳ್ಕೊತಾರಲ್ಲ, ಅವರೇ ಈ ಕೆಲಸಗಳನ್ನ ಮಾಡೋದು. ಯಾಕಂದರೆ ಅವ್ರಿಗೆ ಒಂಥರ ಬಂಡ ಧೈರ್ಯ ಇರೋದು. ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ ಹೇಳಿದ್ರೆ, ಇವರ ಕೈ ಕಾಲುಗಳು ಎಲ್ಲೆಲ್ಲ ಇರುತ್ತೆ, ಹಂಗಾಗಿ ಇವ್ರ ತಲೆಗಳು ಅಲ್ಲೆಲ್ಲ ಇರುತ್ತೆ. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಈ ಥರ ಮಾತಾಡ್ತಾರೆ? ಅವ್ರಿಗೆ ಗೊತ್ತಿಲ್ಲ ಅಂದರೆ ಅವ್ರಿಗೆಲ್ಲ ಗೊತ್ತು. ಆದರೂ ಯಾಕೆ ಈ ಮಾತು ಹೇಳ್ತಾರೆ ಅಂದರೆ, ತಾವು ಯಾವ ಪಕ್ಷಕ್ಕೆ ಸೇರಿರ್ತಾರೋ ಆ ಪಕ್ಷದ ಯಜಮಾನರನ್ನ ಮೆಚ್ಚೋದಕ್ಕೆ ಹೇಳ್ತಕ್ಕಂಥ ಮಾತುಗಳು. ಅವ್ರು ಮೆಚ್ಕೊಂಡು ಏನಾದರೂ ಕೊಡಲಿ ಅಂತಕ್ಕಂಥ ಒಂದು ದುರಾಸೆಯಿಂದ ಹೇಳ್ತಕ್ಕಂಥ ಮಾತುಗಳು. ಇಂಗ್ಲೀಷಲ್ಲಿ ಒಂದು ಮಾತಿದೆ, "Your stand always depends on where you stand" ಅಂತೇಳಿ. ನೀವು ಯಾಕೆ ಈ ಮಾತುಗಳು ಮಾತಾಡ್ತೀರ ಅಂದರೆ ಅದು ಸ್ಥಾನದ ಮಹಿಮೆ, ನಿಮ್ಮದು ತಪ್ಪೇನಿಲ್ಲ. ಯಾವ ಸ್ಥಾನದಲ್ಲಿ ನೀವು ನಿಂತಿರ್ತೀರೋ ಅಲ್ಲಿ ಈ ಥರದ ಮಾತುಗಳೆಲ್ಲ ಬರುತ್ತೆ. ಮಹಾಭಾರತದ ಅರ್ಜುನನಿಗೆ ಒಂದು ಟೈಟ್ಲಿತ್ತು. ಏನಪ್ಪ ಅಂತ ಹೇಳಿದ್ರೆ, ಅರ್ಜುನ ಅನ್ನೋನು ಮೂರು ಲೋಕದ ಗಂಡ, ಕೌರವರ ಮಿಂಡ ಅಂತೇಳಿ. ಆದರೆ ಅದೇ ಅರ್ಜುನ ವಿರಾಟ್ ರಾಜನ ಆಸ್ಥಾನಕ್ಕೆ ಹೋದಾಗ ಷಂಡ ಆಗ್ಬಿಟ್ಟ. ಯಾಕಾದ? ಅಲ್ಲಿ ಅವನು ಬದುಕಬೇಕಾಗಿತ್ತು, ಆ ಕಾರಣಕ್ಕಾಗಿಯೇ. ಆ ಸ್ಥಾನ ಇದೆಯಲ್ಲ, ಅದು ಅವನ್ನ ಆ ರೀತಿ ಆಡಿಸ್ತಷ್ಟೇ. ಹಾಗೇನೆ ನಮ್ಮ ಗೆಳೆಯರು ಅಷ್ಟೇ, ಇಲ್ಲಿರಬೇಕಾದ್ರೆ ಎಲ್ಲಿ ಮಾತು ಮಾತಿಗೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತಾರೆ. ಅದು ಇನ್ನೊಂದು ಕಡೆ ಹೋದ ತಕ್ಷಣ ಸಾವರ್ಕರ್ ಅಂತ ಹೇಳ್ತಾರೆ, ಹೆಗ್ಡೆವಾರ್ ಅಂತ ಹೇಳ್ತಾರೆ, ಗಾಂಧಿ ಅಂತ ಹೇಳ್ತಾರೆ, ನೆಹರು ಅಂತ ಹೇಳ್ತಾರೆ, ಪಟೇಲ್ ಅಂತ ಹೇಳ್ತಾರೆ. ಜೈ ಅಂಬೇಡ್ಕರ್ ಅನ್ನೋದಕ್ಕೆ ಹೋಗ್ಬಿಟ್ಟು ಅಲ್ಲಿ ಜೈ ಶ್ರೀರಾಮ್ ಅಂತಲೂ ಬಂದ್ಬಿಡುತ್ತೆ. ಇದು ಅವ್ರ ತಪ್ಪಲ್ಲ ಅದು. ಆ ತಪ್ಪು ಎಲ್ಲಿದೆ ಅಂತ ಹೇಳಿದ್ರೆ ಅವರ ಆಸೆಗಳು, ಅವರ ಆಮಿಷಗಳು, ಅದು ಇವೆಲ್ಲ ಮಾತುಗಳನ್ನ ನಿರ್ಣಯ ಮಾಡುತ್ತೆ. ಸೊ ಇಷ್ಟು ಹೇಳಿ ಮುಂದಕ್ಕೆ ಹೋಗೋದಾದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಯಾಕೆ ಸ್ವೀಕಾರ ಮಾಡಿದ್ರು? ದುಂಡು ಮೇಜಿನ ಸಭೆಯಲ್ಲಿ 1930-31ರಲ್ಲಿ ನಮ್ಮ ಅಸ್ಪೃಶ್ಯರು ತಮ್ಮ ರಾಜಕೀಯ ಹಕ್ಕುಗಳಿಗಾಗಿ ಬೇಡಿಕೆ ಇಟ್ಟಾಗ, ಪ್ರತ್ಯೇಕವಾಗಿ ಬೇಕು ನಮಗೆ, ನಾವು ಹಿಂದೂಗಳಿಂದ ಪ್ರತ್ಯೇಕವಾಗಿದ್ವಿ, ನಮಗೆ ನೀರು ಕುಡಿಯೋಕ್ಕೆ ಬಿಡೋದಿಲ್ಲ, ಆಮೇಲೆ ಕೆರೆಗೆ ಬಿಡೋದಿಲ್ಲ, ದೇವಸ್ಥಾನಕ್ಕೆ ಬಿಡೋದಿಲ್ಲ, ಸಾಮಾಜಿಕವಾಗಿ ನಮ್ಮನ್ನು ಪ್ರತ್ಯೇಕವಾಗಿ ಇಟ್ಟು ನಮ್ಮನ್ನು ಶೋಷಣೆ ಮಾಡ್ತಕ್ಕಂಥ ಜನ ರಾಜಕೀಯವಾಗಿ ನಮ್ಮನ್ನು ಹೇಗೆ ಅವರು ಜೋಪಾನ ಮಾಡೋಕ್ಕೆ ಸಾಧ್ಯ, ರಕ್ಷಣೆ ಮಾಡೋಕ್ಕೆ ಸಾಧ್ಯ? ನಾವು ಖಂಡಿತವಾಗ್ಲೂ ಹಿಂದೂಗಳಲ್ಲ ಅಂತೇಳಿ ವಾದ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಾದವನ್ನು ಅತ್ಯಂತ ಸಮರ್ಥವಾಗಿ ಅವರು ಮಂಡಿಸ್ತಾರೆ. ಗಾಂಧೀಜಿ ಹೇಳ್ತಾರೆ, ಮುಸಲ್ಮಾನರು ಕೇಳಲಿ, ಕ್ರಿಶ್ಚಿಯನ್ರು ಕೇಳಲಿ, ಯಾಕಂದರೆ ಅವ್ರು ಯಾರು ಹಿಂದೂಗಳಲ್ಲ, ಆದರೆ ನೀವು ಹಿಂದೂಗಳು, ಹಂಗೆ ಕೇಳಬಾರ್ದು ಅಂತ ಹೇಳ್ತಾರೆ.
ನಾವು ಹಿಂದೂಗಳೇ ಆಗಿದ್ದಲ್ಲಿ ಕಾಲಾರಾಮ್ ದೇವಸ್ಥಾನಕ್ಕೆ ನಮ್ಮನ್ನು ಯಾಕೆ ಬಿಡಲಿಲ್ಲ? ಚೌಡಾರ್ ಕೆರೆಯಲ್ಲಿ ನೀರು ಕುಡಿಯೋಕ್ಕೆ ಯಾಕೆ ಬಿಡಲಿಲ್ಲ? ಈ ಒಂದು ಎರಡು ಸಾಕ್ಷಿಗಳನ್ನ ಇಟ್ಟಾಗ ಬ್ರಿಟಿಷ್ ಅದನ್ನ ಒಪ್ಕೊಂಡು, ಹೌದು, ಅಸ್ಪೃಶ್ಯರು ಹಿಂದೂಗಳಲ್ಲ ಅಂಥೇಳಿ ಅದರ ಆಧಾರದ ಮೇಲೆ ನಮಗೆ ಪ್ರತ್ಯೇಕ ಚುನಾಯಿಕಗಳು ಸಿಕ್ತು. ನಂತರ ಅದು ವಿಶೇಷ ಚುನಾಯಿಕಗಳಾಗಿ ಮಾರ್ಪಾಡಾಯಿತು. ಕೊನೆಗೆ ಪೂನಾ ಪ್ಯಾಕ್ಟ್ ಸಂದರ್ಭದಲ್ಲಿ ಅದು ಜಂಟಿ ಚುನಾಯಿಕಗಳಾಗಿ ಇವತ್ತಿನ ಮೀಸಲಾತಿಗೆ ಕಾರಣ ಆಯಿತು. ಇದಿಷ್ಟು ಆಗೋದಕ್ಕೆ ಕಾರಣ ಏನಂದರೆ, ನಾವು ಹಿಂದೂಗಳೆಲ್ಲ ಅನ್ನೋ ಒಂದೇ ಒಂದು ಪಾಯಿಂಟ್ ಮೇಲೆ ಇದಾಗಿದ್ದಿದ್ದು. ಇವತ್ತು ಯಾರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮನ ಯಾಕೆ ಸ್ವೀಕಾರ ಮಾಡಿದ್ರು ಅಂತ ಮಾತಾಡ್ತಾರಲ್ಲ, ಅವ್ರು ಇವತ್ತು ಆಸೆ ಪಟ್ಟು ಎಲ್ಲೋ ಒಂದು ಕಡೆ ನಿಂತ್ಕೋಬೇಕಂತ ಹೇಳ್ತಾರಲ್ಲ ಮೀಸಲು ಕ್ಷೇತ್ರಗಳು, ಆ ಮೀಸಲು ಕ್ಷೇತ್ರದಲ್ಲಿ ಆಸೆ ಪಟ್ಟು ನಿಲ್ಲೋದಕ್ಕೆ ಇವರು ಹಿಂದೂಗಳು ಅಲ್ಲದೇ ಇರೋದೇ ಅದಕ್ಕೆ ಕಾರಣ. ಮತ್ತು ಇವ್ರನ್ನ ಆ ಸ್ಥಾನಗಳಿಗೆ ಯಾಕೆ ಬೇರೆ ನಾಯಕರು ಪರಿಗಣಿಸ್ತಾರೆ ಅಂದರೆ, ಇವರು ಹಿಂದೂಗಳಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ವಿನ ಬೇರೆ ಯಾವ ಕಾರಣಕ್ಕಲ್ಲ. ಇಲ್ಲ, ನಾವು ಹಿಂದೂನಾಗಿದ್ರೆ ನಿಂತು ನೋಡಲಿ, ಹಾಗಾದ್ರೆ ಸಾಮಾನ್ಯ ಕ್ಷೇತ್ರದಲ್ಲಿ ಟಿಕೆಟ್ ಪಡ್ಕೊಳ್ಳಿ, ಇವರು ಪಡ್ಕೊಳ್ಳಿ. ಅದು BJPಯಲ್ಲೋ ಕಾಂಗ್ರೆಸ್ಸಲ್ಲೋ JDSಲ್ಲೋ ಎಲ್ಲಾದರೂ ಸರಿ, ಸಾಮಾನ್ಯ ಕ್ಷೇತ್ರದಲ್ಲಿ ಎಲ್ಲಾದರೂ ಒಂದು ಕಡೆ ಸೀಟ್ ತೊಗೊಳ್ಳಿ ನೋಡೋಣ, ನಾವು ಒಪ್ಕೊಳ್ಳೋಣ. ಸೊ ಇದು ನಂಬರ್ 1 ಪಾಯಿಂಟ್. ನಾವು ಹಿಂದೂಗಳಲ್ಲ ಅಂತ ಪ್ರೂವ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಗೆ ತಮ್ಮ ಹಕ್ಕುಗಳನ್ನ ಪಡೆದ್ರು. ಕರೆಕ್ಟ್, ಹಿಂದೂಗಳಲ್ಲ ಅಂದಮೇಲೆ ನೀವು ಯಾರು? ನಾವು ಯಾರು? ಹಿಂದೂಗಳಲ್ಲ ಅಂತೇಳಿ ನಾವು ನಮ್ಮ ಹಕ್ಕುಗಳನ್ನ ಪಡೆದಿದ್ದು ಅದು negative identity, but we have to prove that who we are. ಆವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ರು ದೀರ್ಘವಾದ ಅಧ್ಯಯನ ಮಾಡಿ ಕೊನೆಗೆ ಅವರು ತೀರ್ಮಾನಕ್ಕೆ ಬರ್ತಾರೆ, ನಾವು ಹಿಂದೂಗಳು ಅಲ್ಲ, ನಾವು ಬೌದ್ಧರು. Originally we are Buddhist, original ನಾವು ಬುದ್ಧರು, ಬೌದ್ಧರು. ಹಾಗಾಗಿ ನಾವು ಮತ್ತೆ ಬೌದ್ಧ ಧರ್ಮಕ್ಕೆ ಹೋಗಬೇಕು. ಅದನ್ನು ಕನ್ವರ್ಷನ್ ಅಂತ ಹೇಳಿಲ್ಲ, ರಿವರ್ಷನ್ ಅಂತ ಹೇಳಿದ್ದು. ಅದು ಮತಾಂತರ ಅಂತ ಹೇಳಿಲ್ಲ, ಮರಳಿ ಮನೆಗೆ ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಯಾರು ಇವತ್ತು ಅನ್ಟಚಬಲ್ಸ್ ಅಂತಾರೋ ಅವರೆಲ್ಲರೂ ಅಷ್ಟೇ originally Buddhist. Not only untouchables, even backward classes, they were also Buddhist. Entire India from Kanyakumari to Kashmir was a Buddhist land. ಈ ಕಾರಣಕ್ಕಾಗಿ ಮತ್ತೆ ಬೌದ್ಧ ಧರ್ಮನ ಸ್ವೀಕಾರ ಮಾಡಿದ್ರು. ಎರಡನೇದು, ಬೌದ್ಧ ಧರ್ಮನೇ ಯಾಕೆ ಸ್ವೀಕಾರ ಮಾಡಬೇಕಾಗಿತ್ತು ಅಂತ ಹೇಳಿದ್ರೆ, ಬೌದ್ಧ ಧರ್ಮ ಭಾರತೀಯ ಧರ್ಮ. ಅವರು ಇಸ್ಲಾಂ ಅಥವಾ ಕ್ರಿಶ್ಚಿಯಾನಿಟಿ ತಗೋಬೋದಾಗಿತ್ತು, ಆದರೆ ಇಸ್ಲಾಂ ಮತ್ತು ಕ್ರಿಶ್ಚಿಯಾನಿಟಿ ಎರಡೂ ಸಹಿತ ಪರಕೀಯ ಧರ್ಮಗಳು. ಆ ಧರ್ಮಗಳ ಮೂಲಕ ನಾವು ನಮ್ಮ ಇತಿಹಾಸವನ್ನು ಹುಡುಕ್ತಾ ಹೋದರೆ ನಾವು ಈ ದೇಶದ ಹೊರಗೆ ಹೋಗ್ಬೇಕಾಗುತ್ತೆ. ನಮ್ಮ ಬೇರುಗಳು ಈ ದೇಶದ ಹೊರಗಡೆ ಇದೆ. ನಾವು ಇದೇ ದೇಶದವರು ಅಂತೇಳಿ ನಮ್ಮ ಜನರಿಗೆ ಅದು ಮನವರಿಕೆ ಆಗಬೇಕು. ಮತ್ತು ಅದೇ ಆಧಾರದ ಮೇಲೆ ನಾವು ನಮ್ಮ ಹಕ್ಕುಗಳಿಗಾಗಿ ಹೋರಾಟ ಮಾಡಬೇಕು. ಆಗ ನಮಗೆ ಬಲ ಬರುತ್ತೆ. ಆ ಕಾರಣಕ್ಕಾಗಿ ಬೌದ್ಧ ಧರ್ಮ ಸ್ವೀಕಾರ ಮಾಡೋದು. ಹಂಗಾರೆ ಸಿಖ್ ಧರ್ಮ ತಗೋಬೇಕಲ್ಲ, ಹೌದು, ಸಿಖ್ ಧರ್ಮ ಇಂಡಿಯಾದೇ, ಆದರೆ ಅದೇ ಅಷ್ಟೊತ್ತಿಗಾಗಲೇ ಅದು ಭ್ರಷ್ಟ ಆಗ್ಬಿಟ್ಟಿತ್ತು. ಅದರೊಳಗೂ ಜಾತೀಯತೆ ಬಂದ್ಬಿಟ್ಟು ಬ್ರಾಹ್ಮಣತ್ವ ಎಲ್ಲ ತುಂಬಿಟ್ಟಿತ್ತು. ಹಾಗಾಗಿ ಬೌದ್ಧ ಧರ್ಮನ ಸ್ವೀಕಾರ ಮಾಡಿದ್ರು. ಅಷ್ಟೇ ಅಲ್ಲ, ಅವತ್ತಿನ ಬೌದ್ಧ ಧರ್ಮವನ್ನು ಬಿಟ್ಟು ತಾವೇ ಒಂದು ಹೊಸ ಬೌದ್ಧ ಧರ್ಮವನ್ನು, ಅಂದರೆ ಒರಿಜಿನಲ್ ಬೌದ್ಧ ಧರ್ಮನ ತಮ್ಮ ಜನರಿಗೆ ಬೋಧಿಸಿದ್ರು. ಆ ಬೌದ್ಧ ಧರ್ಮನ ಸ್ವೀಕಾರ ಮಾಡೋ ಜೊತೆಗೆ 22 ಬೋಧನೆಗಳನ್ನು ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಕೊಟ್ಟಿದ್ದಾರೆ. ಇದು ಎರಡನೇ ಪಾಯಿಂಟ್. ಮೂರನೇದು ಏನಂತ ಹೇಳಿದ್ರೆ, ಬೌದ್ಧ ಧರ್ಮ ಮಾತ್ರನೇ ಬ್ರಾಹ್ಮಣತ್ವಕ್ಕೆ ವಿರುದ್ಧವಾದದ್ದು. ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಉಚ್ಚಾಯ ಸ್ಥಿತಿಯಲ್ಲಿದ್ದಾಗ, ಉನ್ನತ ಸ್ಥಿತಿಯಲ್ಲಿದ್ದಾಗ ಬ್ರಾಹ್ಮಣವಾದ ಕಂಪ್ಲೀಟ್ ನಶಿಸಿ ಹೋಗಿತ್ತು. ಅಶೋಕ ಚಕ್ರವರ್ತಿ ಆಳ್ತದ ಕಾಲದಲ್ಲಿ, ಮೌರ್ಯರ ಆಳ್ವಿಕೆಯಲ್ಲಿ 140 ವರ್ಷಗಳ ಕಾಲ ಬ್ರಾಹ್ಮಣತ್ವವನ್ನು ಅನುಸರಿಸಿದಂಥ ಅವರು ಶೋಷಿತ ವರ್ಗಗಳಾಗಿ ಮಾರ್ಪಾಡಾಗಿದ್ದರು. ಒಂದು ರೀತಿ ಅವರು ಅನ್ಟಚಬಲ್ಸ್ ಆಗಿದ್ದರು ಆ ಕಾಲಕ್ಕೆ. ಈ ಥರದ ಒಂದು ಇತಿಹಾಸ ಮುಸಲ್ಮಾನರಲ್ಲಿ ಆಳಿದಾಗ, ಕ್ರಿಶ್ಚಿಯನ್ರಲ್ಲಿ ಆಳಿದಾಗ ನಡೆದಿರಲಿಲ್ಲ. ಯಾಕಂದರೆ ಇಸ್ಲಾಂ ಆಗಲಿ ಕ್ರಿಶ್ಚಿಯಾನಿಟಿ ಆಗಲಿ ಬೌದ್ಧ ಧರ್ಮ ವಿರುದ್ಧವಾಗಿ ಬ್ರಾಹ್ಮಣ ಧರ್ಮಕ್ಕೆ ವಿರುದ್ಧವಾಗಿ ಇರಲಿಲ್ಲ. ಸೊ ಬ್ರಾಹ್ಮಣ ಧರ್ಮ ಒಂದು ರೀತಿ ಚೆನ್ನಾಗಿ ಬೆಳೆದಿದ್ದೇನೆ ಅದು ಮುಸಲ್ಮಾನರ ಕಾಲದಲ್ಲಿ ಮತ್ತು ಕ್ರೈಸ್ತರ ಕಾಲದಲ್ಲಿ. ಆ ಕಾರಣಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮವನ್ನೇ ಸ್ವೀಕಾರ ಮಾಡಿದ್ರು. ಭಾರತ ದೇಶದ ಚರಿತ್ರೆ ಏನು ಅಂತ ಹೇಳಿದ್ರೆ ಬೌದ್ಧತ್ವಕ್ಕೂ ಬ್ರಾಹ್ಮಣತ್ವಕ್ಕೂ ನಡೆದಿರುವ ನಿರಂತರ ಸಂಘರ್ಷ ಕಥೆ ಅಲ್ಲದೆ ಬೇರೆ ಏನೂ ಅಲ್ಲ ಅಂತ ಹೇಳ್ತಾರೆ. The history of India is nothing but a mortal conflict between Buddhism and Brahmanism ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಮತ್ತೆ ಬೌದ್ಧ ಧರ್ಮ ಸ್ವೀಕಾರ ಮಾಡೋದ್ರ ಮೂಲಕ ಬ್ರಾಹ್ಮಣತ್ವವನ್ನು ಎದುರಿಸಿ ನಿಲ್ತಕ್ಕಂಥ ಒಂದು ಆತ್ಮಸ್ಥೈರ್ಯ ಚಿಂತನೆ ನಮಗೆ ಬರುತ್ತೆ ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನು ಆಯ್ಕೆ ಮಾಡೋಕ್ಕೆ ಮೂಲ ಕಾರಣ. ನಾಲ್ಕನೇದೇನಂತ ಹೇಳಿದ್ರೆ, ಬೌದ್ಧ ಧರ್ಮ ಸ್ವೀಕಾರ ಮಾಡೋದ್ರ ಮೂಲಕ ಈ 2000 ವರ್ಷಗಳ ಗುಲಾಮಗಿರಿಯ ಅಭ್ಯಾಸಗಳಿದೆಯಲ್ಲ ಅದು ಬದಲಾಗುತ್ತೆ. ಯಾಕಂದರೆ ನಾನು ಈ ದೇಶವನ್ನು ಆಳ್ದಂಥ ಒಂದು ಅದ್ಭುತವಾದ ಧರ್ಮಕ್ಕೆ ಸೇರಿದವನು. ಅಶೋಕ ಚಕ್ರವರ್ತಿ, ಹರ್ಷವರ್ಧನ, ಕನಿಷ್ಕ ಇವರೆಲ್ಲ ಇದ್ದಂಥ, ಇವರೆಲ್ಲ ಬೌದ್ಧರಾಗಿದ್ದರು, ಇವರು ಅಂಶಕ್ಕೆ ಸೇರಿದವನು ಅಂತಕ್ಕಂಥ ಒಂದು ಭಾವನೆ ನಮಗೆ ಬರುತ್ತೆ. ಆ ಮೂಲಕ ನಮ್ಮ ಸೈಕಾಲಜಿ ಚೇಂಜ್ ಆಗುತ್ತೆ. ಅದರ ಜೊತೆಗೆ ಬೌದ್ಧ ಧರ್ಮದಲ್ಲಿರ್ತಕ್ಕಂಥ ಪಂಚಶೀಲ ಆಗಿರ್ಬೋದು, ಅಷ್ಟಾಂಗ ಮಾರ್ಗ ಆಗಿರ್ಬೋದು, ಅಥವಾ ದಶ ಪರಮಿತಗಳಾಗ್ಬೋದು, ಇವೆಲ್ಲನೂ ಫಾಲೋ ಮಾಡೋದ್ರ ಮೂಲಕ ನಮ್ಮ ಹ್ಯಾಬಿಟ್ಸ್, ಅಭ್ಯಾಸಗಳು ಬದಲಾಗುತ್ತೆ. ನಮ್ಮ ಲ್ಯಾಂಗ್ವೇಜ್, ನಮ್ಮ ಭಾಷೆ ಅದು ಬದಲಾಗುತ್ತೆ, ನಮ್ಮ ವರ್ತನೆಯೂ ಬದಲಾಗುತ್ತೆ. ಯಾವಾಗ ಇದೆಲ್ಲ ಬದಲಾವಣೆ ಆಗುತ್ತೋ ನ್ಯಾಚುರಲ್ ಆಗಿ ನಮಗೆ ಒಂದು ಆಳು ವರ್ಗದ ಕ್ವಾಲಿಟೀಸ್ನ ನಾವು ಪಡ್ಕೋತೀವಿ. ಆಳು ವರ್ಗದ ಗುಣಗಳನ್ನು ಪಡೆದ ಮೇಲೆ ಆಳು ವರ್ಗ ಆಗೋದು ಏನೇನೂ ಕಷ್ಟ ಅಲ್ಲ. ಮತ್ತೊಮ್ಮೆ ಅಶೋಕ ಸಾಮ್ರಾಜ್ಯ ಸ್ಥಾಪನೆ ಮಾಡೋದಕ್ಕೆ ನಮಗೆ ಬೇಕಾದಂಥ ಅರ್ಹತೆ ನಾವು ಪಡೆದ ಮೇಲೆ ಆ ಸಾಮ್ರಾಜ್ಯ ಇಂದಲ್ಲ ನಾಳೆ ಬಂದೇ ಬರುತ್ತೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕಾರ ಮಾಡೋದಕ್ಕೆ ಅವರು ತಗೊಂಡಂಥ ಕಾರಣಗಳು. ಇದಲ್ಲದೆ ಫೈನಲ್ ಆಗಿ ಬುದ್ಧಿಸಮ್ ಮೂಲಕ ಗುಲಾಮರಾಗಿದ್ದವರು ದೊರೆಗಳಾಗ್ಬೋದು. You can become Siddhartha. ನೀವು ಸಿದ್ಧಾರ್ಥ ಆಗ್ತೀರ. ಸಿದ್ಧಾರ್ಥನ ಆಗೋದಕ್ಕೆ ಇಲ್ಲಿರ್ತಕ್ಕಂಥ ಪರಿಸ್ಥಿತಿನ ಎದುರಿಸಿ ನೀವು ಹೋರಾಟ ಮಾಡ್ಬೋದು. ಶೋಷಕರನ್ನ ಎದುರಿಸಿ ಹೋರಾಟ ಮಾಡಿ ಅದರಿಂದ ನೀವು ಬಿಡುಗಡೆ ಪಡಿಬೋದು. ಸಿದ್ಧಾರ್ಥ ಆಗ್ತೀರ. ಸಿದ್ಧಾರ್ಥನಾದಮೇಲೆ ಅದೇ ಕೊನೆ ಅಲ್ಲ. ಸಿದ್ಧಾರ್ಥನಾದಮೇಲೆ ನೀವು ಬುದ್ಧನೂ ಆಗಬೇಕು. ಮೊದಲನೇದು ಅದು ಔಟರ್ ಜರ್ನಿ. ಔಟರ್ ಜರ್ನಿ ನಿಮ್ಮ ಶತ್ರುಗಳಿಂದ ನೀವು ಹೋರಾಟ ಮಾಡೋದು, ಅದು ರಾಜಕೀಯ ಹೋರಾಟ. ಅದು ಅದರ ನಂತರ ನಡೀತಕ್ಕಂಥ ಹೋರಾಟ, ನೀವೆಲ್ಲ ಗೆದ್ದು ನೀವು ಸಾಮ್ರಾಟರಾದಾಗ ನಿಮ್ಮನ್ನು ಶೋಷಣೆ ಮಾಡೋರು ಯಾರು ಇರೋದಿಲ್ಲ. ನೀವೇ ಸಾಮ್ರಾಟರಾಗಿರ್ತೀರ, ನೀವೇ ದೊರೆಗಳಾಗಿರ್ತೀರ.
ಇದು ಹೊರಗಡೆ ಹೊರ ಜಗತ್ತಿನ ವಿರುದ್ಧ ನೀವು ನಡೆದಂಥ, ಸಾಧಿಸಿದಂಥ ಏನೋ ಗೆಲುವು. ಅದರ ನಂತರ ಒಳ ಜಗತ್ತಿನಲ್ಲಿ ನಿಮ್ಮ ವಿರುದ್ಧ ನೀವು ಗೆಲ್ಲಬೇಕು. ಮೊದಲನೇದು ವಿಜೇಂದ್ರನಾಗ್ತೀರ, ಎರಡನೇದು ನೀವು ಜಿತೇಂದ್ರ ಆಗಬೇಕು. ನಿಮ್ಮನ್ನು ನೀವು ಗೆಲ್ಲಬೇಕು. ಅಲ್ಟಿಮೇಟ್ ಟ್ರೂತ್ ಏನಿದೆ, ಅಂತಿಮ ಸತ್ಯ, ಅದನ್ನು ನೀವು ತಿಳ್ಕೋಬೇಕು. ಅದು ಸಹಿತ ಬೌದ್ಧ ಧರ್ಮದ ಚಿಂತನೆಗಳಲ್ಲಿದೆ, ಧ್ಯಾನದಲ್ಲಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಏಕಕಾಲಕ್ಕೆ ರಾಜಕಾರಣಿಯೂ ಹೌದು, ಪ್ರವಾದಿಯೂ ಹೌದು. ಮಾವೋ, ಆಮೇಲೆ Nelson Mandela, Washington, Abraham Lincoln ಇವ್ರ ಥರದ ಗ್ರೇಟೆಸ್ಟ್ ಪೊಲಿಟಿಕಲ್ ಲೀಡರು ಆಗಿದ್ದರು. ಅದೇ ವೇಳೆಗೆ ಭಗವಾನ್ ಬುದ್ಧ, ಮೋಸಸ್, ಜೀಸಸ್ ಥರದ ಪ್ರವಾದಿನೂ ಆಗಿದ್ದರು. ಏಕಕಾಲಕ್ಕೆ ಅವರು ಎರಡು ಪಾತ್ರಗಳನ್ನ ಮಾಡಿ ನಮ್ಮ ಜನರಿಗೆ ಒಂದು ಅಂತಿಮ ಮುಕ್ತಿ, ವಿಮೋಚನೆ ಅನ್ನೋದನ್ನು ಬೋಧಿಸಿದ್ದಾರೆ. ಆ ಕಾರಣಕ್ಕಾಗಿಯೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಥಾನ ಇದೆಯಲ್ಲ, ಅದು ವಿಶಿಷ್ಟವಾದ ಸ್ಥಾನ ಅದು. ಅದೇ ರೀತಿ ಒಬ್ಬ ವ್ಯಕ್ತಿ ಹುಟ್ಟಿದ್ರು, ಇದ್ದಾರೆ ಅಂತ ಹೇಳಿದ್ರೆ, ಇದ್ದರು ಅಂತ ಹೇಳಿದ್ರೆ ಅದು ಮಾನ್ಯವ್ರ ಕಾನ್ಶಿರಾಮ್ ಸಾಹೇಬರು ಮಾತ್ರ. ಅವರು ಅಷ್ಟೇ ರಾಜಕಾರಣದಲ್ಲಿ ಇದ್ದಂಥ ಬುದ್ಧ ಅವರು. ಅವರು ರಾಜಕಾರಣದಲ್ಲಿ ಅತ್ಯಂತ ಚಾಣಾಕ್ಷರು, ಅದೇ ವೇಳೆಗೆ ಬುದ್ಧರೂ ಆಗಿದ್ದರು. ಇದನ್ನು ಅವರು ಅವ್ರ ಜೀವಿತ ಅವಧಿಯಲ್ಲಿ ಅವ್ರ ಜೊತೆಗಿದ್ದಂಥ ನಾವು ಕಂಡಿದ್ದೀವಿ. ಹಾಗಾಗಿ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕಾರ ಮಾಡೋಕ್ಕೆ ಇಷ್ಟ ವಿಶಾಲವಾದ ಅರ್ಥ ಇದೆ. ನಾನು ಸಾಕಷ್ಟು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿದ್ದೀನಿ. ಇದ್ರ ಬಗ್ಗೆ ಮಾತಾಡಬೇಕಂತ ಹೇಳಿದ್ರೆ ಗಂಟೆಗಟ್ಟಲೆ ಮಾತಾಡಬೇಕಾಗುತ್ತೆ. ಸಂದರ್ಭ ಸಿಕ್ಕಿದಾಗ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ, ತಾವೆಲ್ಲರೂ ಈ ಸಮೀಕ್ಷೆಯಲ್ಲಿ ಬೌದ್ಧ ಅಂತಲೇ ತಮ್ಮ ಹೆಸರನ್ನು ನೋಂದಾಯಿಸ್ಬೇಕಂತೇಳಿ ವಿನಯಪೂರ್ವಕವಾಗಿ ವಿನಂತಿ ಮಾಡ್ಕೋತೀನಿ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.